ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಕೆಲಸದ ಹುಡುಕಾಟದಲ್ಲಿ, ಕೆಲಸದ ತಿರುಗಾಟದಲ್ಲಿ ಪಡೆದುಕೊಂಡಂತಹ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂಥೇಳಿ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅಂದರೆ ಕಾರವಾರ ಜಿಲ್ಲೆಯಲ್ಲಿ ಸುಮಾರು ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿರುವ ಎಲ್ಲ ತಾಲೂಕುಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ. ಅಲ್ಲಿನ ನಿಸರ್ಗ, ಅಲ್ಲಿನ ಭಾಷೆ, ಅಲ್ಲಿನ ಜನಪದ, ಅಲ್ಲಿನ ಕಡಲು, ಅಲ್ಲಿನ ನಿಸರ್ಗ, ಅಲ್ಲಿನ ಮಳೆ, ಆಹಾರ ಎಲ್ಲವನ್ನು ಕೂಡ ನಾನು ನೋಡ್ತಾ ಬಂದಿದ್ದೀನಿ. ಸುಮಾರು ಒಂದು 8 ವರ್ಷ ಅಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಅಲ್ಲಿ ನನಗೆ ಎರಡು ಸಂಗತಿಗಳು ನನಗೆ ನನ್ನ ಜೀವನದ ಮೇಲೆ, ನನ್ನ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದ್ದಾವೆ, ಈಗಲೂ ಬೀರುತ್ತಾ ಬಂದಿವೆ. ಒಂದು, ಹೊನ್ನಾವರದಲ್ಲಿ sharavathi ನದಿ ಅರಬ್ಬಿ ಸಮುದ್ರಕ್ಕೆ ಸೇರಿಕೊಳ್ಳುತ್ತದೆ. ಆ ದೃಶ್ಯವನ್ನು ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. sharavathi ನದಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಸಮುದ್ರಕ್ಕೆ ಸೇರುತ್ತೆ. ಮತ್ತು ಹಾಗೆ ಕಾರವಾರದಲ್ಲಿ ಸದಾಶಿವಗಡದಲ್ಲಿ ಕಾಳಿ ನದಿ ಕೂಡ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಇವೆರಡು ದೃಶ್ಯಗಳು ನನ್ನನ್ನು ಬಲವಾಗಿ ಕಾಡಿಸಿವೆ. ನೋಡಿ, ಸಮುದ್ರ ನೀರಾಗಿದ್ರೂ ಸಹ ಅದೆಷ್ಟೊಂದು ಸಂಗತಿಗಳನ್ನು ಒಳಗೊಳ್ಳುತ್ತೆ. ಕೆರೆ, ಕಟ್ಟೆ, ಜಲಾಶಯ, ನದಿ, ಸರೋವರಗಳು, ಜಲಪಾತಗಳು, ಅದರ ನೀರನ್ನು ಸಹ ಅದು ಪಡೆದುಕೊಳ್ತಾ ಅದು ಸಾಗರದ ಕಡೆಗೆ ಬರಬೇಕು ಅನ್ನೋದನ್ನು ತನ್ನ ಒಡಲಲ್ಲಿ ಇಟ್ಕೊಂಡಿರುತ್ತೆ. ಸಾಗರಕ್ಕೆ ಕೊನೆಗೆ ಸೇರಲೇಬೇಕು. ನದಿಯಾಗಿರ್ಬೋದು, ಕೆರೆ ಆಗಿರ್ಬೋದು, ಕಟ್ಟೆ ಆಗಿರ್ಬೋದು, ಜಲಾಶಯ ಆಗಿರ್ಬೋದು, ಆ ನೀರು ಸಾಗರಕ್ಕೆ ಸೇರುತ್ತೆ. ಆ ಕಡಲಿನಲ್ಲಿ ಅನೇಕ ನದಿಗಳು, ಅನೇಕ ಹೊಳೆಗಳು, ಅನೇಕ ಕೆರೆ ಕಟ್ಟೆಗಳು ಅಲ್ಲಿ ಸೇರಿಕೊಂಡಿರುತ್ತೆ. ಇವೆರಡು ಸೇರುವ ದೃಶ್ಯಗಳು ನನಗೆ ಮನಮೋಹಕ ಅನ್ನಿಸ್ತು ಮತ್ತು ರಚನಾತ್ಮಕ ಅನ್ನಿಸ್ತು ಮತ್ತು ಅದೊಂದು ಹೊಸ ಹುಟ್ಟಿನ ಸಂಭ್ರಮ ಕೂಡ ಅಂತ ಅನ್ನಿಸ್ತು. ನಾನು ಅನೇಕ ಸಲ ಹೋಗಿ ಆ ಸಮುದ್ರದ ಮುಂದೆ ನಿಂತಿದ್ದೇನೆ. ನದಿ ಹೋಗಿ ಸಮುದ್ರಕ್ಕೆ ಸೇರುತ್ತೆ. ಹೇಗೆ ಮನುಷ್ಯ ತನ್ನ ಕಷ್ಟ ಸುಖಗಳನ್ನು ಮೀರಿ ಕೊನೆಗೆ ಹೇಗೆ ಸೇರ್ತಾನೋ ಹಾಗೆ ನದಿ ತನ್ನ ಎಲ್ಲ ಬಂಧು ಬಳಗಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಸಮುದ್ರಕ್ಕೆ ಸೇರಿಕೊಳ್ಳುತ್ತೆ.
ಈ ಸೇರುವ ಆ ತವಕವನ್ನು ನೋಡಬೇಕು, ಆ ದೃಶ್ಯವನ್ನು ನೋಡಬೇಕು. ಆ ದೃಶ್ಯ ಕಾವ್ಯ ನನ್ನ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದೆ. ನಾನು ಯಾವತ್ತೂ ಆ ಎರಡು ಸನ್ನಿವೇಶಗಳನ್ನು ನಾನು ಮರೆಯೋದೇ ಇಲ್ಲ. ಹಾಗಂತ ಬೇರೆ ಸನ್ನಿವೇಶಗಳನ್ನು ನಾನು ನಗಣ್ಯ ಅಂತ ಮಾಡೋದಿಲ್ಲ. ಕಾರವಾರ ಕೂಡ ಅದು ನಿಸರ್ಗ ಪ್ರವೇಶದ ಅದು ರಮ್ಯ ಚೈತ್ರಕಾಲ. ಅದು ಕಾರವಾರದ ಜಿಲ್ಲೆ, ಕಾರವಾರದ ಭೌಗೋಳಿಕ ನಕಾಶೆ, ಅಲ್ಲಿ ನಾನು ಕಂಡುಂಡ ಅನುಭವಗಳು ನನಗೆ ಹೊಸ ಹುಟ್ಟನಾಗಿ ಮಾಡಿದೆ. ಯಾಕೆ ನಾವು ಘಟ್ಟದ ಮೇಲೆ, ಅವರು ಘಟ್ಟದ ಕೆಳಗೆ. ಹಾಗಾಗಿ ಆ ಎರಡು ಸಂಗತಿಗಳು ನನ್ನ ಬಾಳಿನಲ್ಲಿ ಹಚ್ಚ ಹಸಿರಾಗಿವೆ. ಆ ಸಂಗತಿಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂಥೇಳಿ ಈ ವಿಡಿಯೋಗಳನ್ನು ಮಾಡಿದೆ. ಎಲ್ಲರಿಗೂ ನಮಸ್ಕಾರ.